ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ರಸ್ತೆಯಲ್ಲಿ ವಾಹನಗಳು ಓಡಾಡಬೇಕಾದ್ರೆ ಗುಂಡಿಗಳು, ರೋಡ್ ಹಂಪ್ಗಳು ಸಿಗೋದು, ನೀರಲ್ಲಿ ತೇಲೋ ಹಡಗುಗಳಿಗೆ ಐಸ್ ಬರ್ಗ್ಗಳು ಕಾಟ ಕೊಡೋದು ಅಥವಾ ಪ್ರಕ್ಷುಬ್ಧ ಸಮುದ್ರ ಕಾಟ ಕೊಡೋದು ಕಾಮನ್. ಆದರೆ ಗಾಳಿಯಲ್ಲಿ ಹಾರ್ಕೊಂಡು ಹೋಗೋ ವಿಮಾನಗಳಿಗೆ ಏನು ಸಮಸ್ಯೆ? ಆರಾಮಾಗಿ ಖಾಲಿ ಆಕಾಶದಲ್ಲಿ ಯಾವುದೇ ಜಾಮ್ ಇಲ್ಲ, ಯಾವುದೇ ರೋಡ್ ಹಂಪ್ಸ್ ಇಲ್ಲ, ಯಾವುದೇ ಪಾಟ್ ಹೋಲ್ಸ್ ಇಲ್ಲ, ಆರಾಮಾಗಿ ಹೋಗ್ತವೆ ಅಂತ ಅಂದ್ಕೊಂಡಿರ್ಬೋದು ನಾವು. ಏನು ವೆದರ್ ರಿಪೋರ್ಟ್ ನೋಡಿಕೊಂಡು ಆರಾಮಾಗಿ ಹಾರ್ತವೆ ಅಂತ. ಪ್ರತಿಕೂಲ ಹವಾಮಾನ ಇದ್ದರೆ ಟೇಕ್ ಆಫ್ ಕೂಡ ಆಗಲ್ಲ, ಅದು ಕೂಡ ಕೆಲವ್ರಿಗೆ ಗೊತ್ತಿರುತ್ತೆ. ಆಕಾಶ ಕ್ಲಿಯರ್ ಆಗಿದ್ದಾಗ ಏನು ಸಮಸ್ಯೆ, ಆರಾಮಾಗಿ ಹೋಗುತ್ತೆ ಅಂತ ಅನಿಸುತ್ತೆ. ಕೆಲ ವಿಮಾನಗಳಂತೂ ಮೋಡದ ಮೇಲಕ್ಕೆನೆ ಹೋಗ್ಬಿಡ್ತವೆ. ವಿಮಾನದಲ್ಲಿ ಜಾಸ್ತಿ ಟ್ರಾವೆಲ್ ಮಾಡೋರು ಮೋಡದ ರೀತಿ ಗಾಳಿಯಲ್ಲಿ ತೇಲ್ಕೊಂಡು ಹೋಗ್ತಾರೆ, ಚೂರು ಮೈಕೈಗೆ ಸ್ಟ್ರೆಸ್ಸೇ ಆಗಲ್ಲ ಅಂತಲೂ ಅನ್ನಿಸ್ಬೋದು. ಆದರೆ ಸ್ನೇಹಿತರೆ, ಎಷ್ಟೇ ತಿಳಿಯಾದ ಮೋಡಗಳೇ ಇಲ್ಲದ ಆಕಾಶ ಇದ್ರೂ ಕೂಡ ಅಲ್ಲಿ Turbulence ಅನ್ನೋ ಕಣ್ಣಿಗೆ ಕಾಣದ ಶಕ್ತಿ ವಿಮಾನವನ್ನು ಅಲ್ಲಾಡಿಸೋಕೆ ಕಾಯ್ತಾ ಇರುತ್ತೆ. ಅದು ವಿಮಾನವನ್ನು ವೈಬ್ರೇಟ್ ಮಾಡೋ ಸ್ಪೀಡ್ಗೆ ಕೆಲವೊಂದ್ಸಲ ಸೀಟ್ ಬೆಲ್ಟ್ ಹಾಕಿಲ್ಲದ ಜನ ಪೆಟ್ಟು ತಿಂದು ಪ್ರಾಣ ಕಳ್ಕೊಂಡಿರೋ ಕೇಸ್ಗಳು ಕೂಡ ಆಗಿವೆ. ಹಾಗಿದ್ರೆ ಏನಿದು Turbulence? ಸೈಲೆಂಟ್ ಆಗಿ ಹಾರ್ತಿರೋ ವಿಮಾನ ಇದ್ದಕ್ಕಿದ್ದಂತೆ ವೈಲೆಂಟ್ ಆಗಿ ವೈಬ್ರೇಟ್ ಆಗೋದು ಯಾಕೆ? ಎಲ್ಲವನ್ನ ಎಕ್ಸ್ಪ್ಲೇನ್ ಮಾಡ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಸಿಂಗಪೂರ್ ಫ್ಲೈಟ್ನಲ್ಲಿ ವೃದ್ಧ ಬಲಿ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇ ಇಪ್ಪತ್ತೊಂದನೇ ತಾರೀಕು, ಎಸ್, ಈ ವಿಡಿಯೋ ರೆಕಾರ್ಡ್ ಮಾಡೋಕ್ಕಿಂತ ಜಸ್ಟ್ ಎರಡು ದಿನ ಹಿಂದೆ ಮಂಗಳವಾರ ಲಂಡನ್ನಿಂದ ಸಿಂಗಪೂರ್ಗೆ ಹೋಗ್ತಾ ಇದ್ದ ವಿಮಾನ ಭಯಂಕರ ಭೀಕರ ಟರ್ಬುಲೆನ್ಸ್ಗೆ ತುತ್ತಾಗಿದೆ. ಮಾಮೂಲಿ ಬಂದಾಗ ಏನೋ ಸ್ವಲ್ಪ ವಾತಾವರಣ ಕಾಟ ಕೊಟ್ಟಿರುತ್ತೆ ಅಂತ ಅನ್ಸುತ್ತೆ ಕೇಳಿದವರಿಗೆ. ಆದರೆ ಕೇಳಿ ಈಗ, ಈ ಟೈಮ್ನಲ್ಲಿ ಈ ಟರ್ಬುಲೆನ್ಸ್ಗೆ ವಿಮಾನದಲ್ಲಿದ್ದ ಎಪ್ಪತ್ತ್ಮೂರು ವರ್ಷದ ಬ್ರಿಟನ್ ಮೂಲದ ಅಜ್ಜ ಒಬ್ಬರು ವೃದ್ಧ ಪ್ರಾಣವನ್ನೇ ಕಳ್ಕೊಂಡಿದ್ದಾರೆ. ಟರ್ಬುಲೆನ್ಸ್ನಿಂದಾಗಿ ಶಾಕ್ ಉಂಟಾಗಿ ಹೃದಯಾಘಾತ ಆಗಿ ಅವರು ಪ್ರಾಣ ಕಳ್ಕೊಂಡಿದ್ದಾರೆ. ಈ ವೇಳೆ ವಿಮಾನದಲ್ಲಿದ್ದ ಹಲವು ಪ್ರಯಾಣಿಕರು ತೀವ್ರವಾಗಿ ಗಾಯಗೊಂಡಿದ್ದಾರೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಆರು ಸಾವಿರ ಅಡಿ ಎತ್ತರವನ್ನ ಈ ವಿಮಾನ ಕೇವಲ ಆರು ನಿಮಿಷದಲ್ಲಿ ಕಳ್ಕೊಂಡಿದೆ. ಅಂದರೆ ಲಿಟ್ರಲಿ ಡೈವ್ ಹೊಡೆದು ನಂತರ ಮತ್ತೆ ಸ್ಟೇಬಲ್ ಆಗಿ ವಾಪಸ್ ಆಕಾಶಕ್ಕೆ ಏರಿ ಬ್ಯಾಂಕಾಕ್ ಕಡೆಗೆ ಡೈವರ್ಟ್ ಆಗಿ ಎಮರ್ಜೆನ್ಸಿ ಲ್ಯಾಂಡಿಂಗ್ ಮಾಡಿದೆ. ಏನಿದು, ಆರು ನಿಮಿಷದಲ್ಲಿ ಆರು ಸಾವಿರ ಅಡಿ ಬಿದ್ದಿದೆ ವಿಮಾನ. ಒಳಗಿದ್ದವ್ರ ಕತೆ ಏನಾಗಿರ್ಬೇಕು ಲೆಕ್ಕ ಹಾಕಿ. ಹಾಗಿದ್ರೆ ಏನಿದು Turbulence? ಸ್ನೇಹಿತರೆ, Turbulence ಅಂದರೆ ಬೇರೇನೂ ಅಲ್ಲ, ಅಸ್ಥಿರವಾಗಿ ದಿಕ್ಕಾಪಾಲಾಗಿ ಮೂವ್ ಆಗೋ ಗಾಳಿ ಅಂತ. ಕನ್ನಡದಲ್ಲಿ ಪ್ರಕ್ಷುಬ್ಧತೆ ಅಂತ ಕರಿಬೋದು. ಇದು ವಿಮಾನದ ಟೆಕ್ನಿಕಲ್ ವಿಚಾರ ಅಲ್ಲ, ವಾತಾವರಣ ಹಾಗೂ ಏರೋಡೈನಾಮಿಕ್ಸ್ಗೆ ಸಂಬಂಧಪಟ್ಟ ವಿಚಾರ ಇದು.
ವಾತಾವರಣದಲ್ಲಿ ಕೆಲವೊಂದು ಕಡೆ ಈ ರೀತಿಯ ಅಸ್ಥಿರವಾದ ಗಾಳಿ ಇರೋ ಪ್ರದೇಶಗಳು ಸೃಷ್ಟಿಯಾಗ್ಬಿಡ್ತವೆ. ಈ ಪ್ರದೇಶಗಳು ಉಂಟಾಗೋದು ಹೇಗೆ ಅಂತ ಮುಂದೆ ನೋಡೋಣ. ಸದ್ಯಕ್ಕೆ ಈ ಪ್ರದೇಶಗಳ ಒಳಗೆ ಏರೋಪ್ಲೇನ್ ಹೋದಾಗ ರೆಕ್ಕೆ, ಬಾಡಿ ಅನ್ನದೇ ಇಡೀ ಏರೋಪ್ಲೇನ್ ಸುತ್ತ ಗಾಳಿಯ ವೇಗದಲ್ಲಿ ಬದಲಾವಣೆ, ವಿಮಾನದ ಬೇರೆ ಬೇರೆ ಕಡೆ ಬೇರೆ ಬೇರೆ ಪ್ರೆಷರ್ ಉಂಟಾಗುತ್ತೆ. ಸಿಂಪಲ್ ಆಗಿ ಹೇಳಬೇಕು ಅಂದರೆ ನೀರಲ್ಲಿ ಸುಳಿಗಳು ಉಂಟಾಗೋ ಹಾಗೆ ಗಾಳಿಯಲ್ಲಿ ಈ Turbulence ಝೋನ್ಗಳು ಕ್ರಿಯೇಟ್ ಆಗಿರ್ತವೆ. ಟರ್ಬುಲೆನ್ಸ್ನಿಂದ ವಿಮಾನ ಒದ್ದಾಡೋಕೆ ಶುರು ಮಾಡುತ್ತೆ. ರೋಡಲ್ಲಿ ಡ್ರೈವರ್ಗಳು ನಿದ್ದೆ ಮಾಡಬಾರ್ದು ಅಂತ ಹಾಕಲಾಗೋ ಎಂಟತ್ತು ಪಟ್ಟಿ ಇರ್ತಾವಲ್ಲ, ಪುಟಾಣಿ ಹಂಪ್ಸ್ ರೀತಿ ಪಟ್ಟಿಗಳಿರ್ತಾವಲ್ಲ, ನೀವು ನೋಡಿರ್ಬೋದು. ನಾವಿದ್ರ ಬಗ್ಗೆ ಹಿಂದೆ ಒಂದು ಈ ವರದಿ ಮಾಡಿದಾಗ ಅದರಲ್ಲಿ ಹೇಳಿದ್ವಿ, ಇದಕ್ಕೆ ರಂಬಲ್ ಸ್ಟ್ರಿಪ್ಸ್ ಅಂತಾರೆ. ಅದ್ರ ಮೇಲೆ ಹೋದಾಗ ಹೇಗೆ ಗಾಡಿ ಒದ್ದಾಡಿಬಿಡುತ್ತಲ್ಲ, ಹಾಗೆ ಆಕಾಶದಲ್ಲಿ ವಿಮಾನಗಳು ಒದ್ದಾಡಿಬಿಡ್ತವೆ. ಮೀನನ್ನು ನೀರಿಂದ ತೆಗೆದು ದಡಕ್ಕೆ ಹಾಕಿದಾಗ ಹೇಗೆ ಒದ್ದಾಡ್ತಲ್ಲ, ಆ ರೀತಿ ವಿಮಾನಗಳು ಒದ್ದಾಡಿಬಿಡ್ತವೆ. ಹೆಚ್ಚಿನ ಕೇಸ್ಗಳಲ್ಲಿ ಸ್ವಲ್ಪ ಒದ್ದಾಡಿ ಆಮೇಲೆ ಬೇಗ ಸರಿಯಾಗುತ್ತೆ. ಆದರೆ ಸಿಂಗಪುರ್ ವಿಮಾನದ ರೀತಿ ಅಪರೂಪದ ಕೇಸ್ಗಳಲ್ಲಿ ವಿಮಾನಗಳು ಇಪ್ಪತ್ತು ಮೂವತ್ತು ಮೀಟರ್ ಮೇಲೆ ಕೆಳಗೆ ಆಸಿಲೇಟ್ ಮಾಡೋ ಚಾನ್ಸಸ್ ಇರುತ್ತೆ. ಹೆಚ್ಚಿನ ಕೇಸ್ಗಳಲ್ಲಿ ಮೋಡಗಳಿದ್ರೆ, ಮಳೆ ತರೋ ಬಿರುಗಾಳಿಗಳಿದ್ರೆ ಹೆಚ್ಚಿನ Turbulence ಉಂಟಾಗುತ್ತೆ ಅಂತ ನಂಬಲಾಗುತ್ತೆ. ಆದರೆ ಇರೋದ್ರಲ್ಲೇ ಅತ್ಯಂತ ಅಪಾಯಕಾರಿ Turbulence ಅಂದ್ರೆ ಖಾಲಿ ಆಕಾಶದಲ್ಲಿ ಉಂಟಾಗೋ ಕ್ಲೀನ್ Air Turbulence ಅಥವಾ ಸಿ ಎ ಟಿ ಅಥವಾ ಕ್ಯಾಟ್. ಯಾಕಂದ್ರೆ ಕ್ಲೀನ್ Air Turbulence ಉಂಟಾಗೋಕ್ಕೂ ಮುಂಚೆ ಯಾವುದೇ ಮುನ್ಸೂಚನೆ ಇರೋದಿಲ್ಲ, ಬಹಳ ಕ್ಲಿಯರ್ ಆಗಿದೆ ಸ್ಕೈ ಅಂದ್ಕೊಂಡು ಹೋಗ್ತಾ ಇರ್ತಾರೆ. ಇದ್ದಕ್ಕಿದ್ದ ಹಾಗೆ ವಿಮಾನ ಒದ್ದಾಡೋಕೆ ಶುರು ಮಾಡಿಬಿಡುತ್ತೆ ಮಿಡ್ ಏರ್. Turbulence ಉಂಟಾಗೋ ಲಕ್ಷಣಗಳು ವಿಮಾನದ ಪೈಲಟ್ಗಳಿಗೂ ಗೊತ್ತೇ ಆಗಲ್ಲ ಅದಾಗ ತನಕ. Turbulence ಉಂಟಾಗೋದು ಹೇಗೆ ಸ್ನೇಹಿತರ? ನೀರಲ್ಲಿ ಕರೆಂಟ್ಸ್ ಅಥವಾ ಪ್ರವಾಹಗಳು ಇರ್ತವೆ ಅಂತ ನಿಮ್ಗೆ ಗೊತ್ತು. ಸಮುದ್ರ ಮಾರುತಗಳಂತೆ ನದಿಗಳಲ್ಲಿ, ಎಲ್ಲ ದೊಡ್ಡ ನೀರಿನ ಮೂಲಗಳಲ್ಲಿ ಮಾರುತಗಳಿರ್ತವೆ. ಈ ರೀತಿಯ ಮಾರುತಗಳಲ್ಲಿ ಹೋಗ್ತಿದ್ದ ನೀರಿನ ಒಂದು ಭಾಗ ಸಪರೇಟ್ ಆಗಿ ಸುಳಿ ಸೃಷ್ಟಿಯಾಗುತ್ತೆ. ಸ್ನೇಹಿತರೆ, ಆಕಾಶದಲ್ಲಿ Turbulence ಸೃಷ್ಟಿಯಾಗೋದು ಆಲ್ಮೋಸ್ಟ್ ಇದೇ ಥರ. ಆಕಾಶದಲ್ಲಿ ಯಾವುದಾದರೂ ಎರಡು ಏರ್ ಮಾಸ್ಗಳು ಬೇರೆ ಬೇರೆ ವೇಗದಲ್ಲಿ ಹೋಗ್ತಿರುವಾಗ ಅವೆರಡು ಹತ್ತಿರ ಬಂದಾಗ ಅಲ್ಲಿ ಉಂಟಾಗೋ ಸ್ಟ್ರೆಸ್ಸನ್ನು ನಿಭಾಯಿಸೋಕೆ ವಾತಾವರಣಕ್ಕೆ ಶಕ್ತಿ ಇರುವುದಿಲ್ಲ. ಆ ಟೈಮ್ನಲ್ಲಿ ಈ ಟರ್ಬುಲೆಂಟ್ ಪ್ಯಾಟರ್ನ್ಗಳು ಸೃಷ್ಟಿಯಾಗ್ತವೆ. ಇನ್ನು ವಾತಾವರಣದಲ್ಲಿರೋ ಜೆಟ್ ಸ್ಟ್ರೀಮ್ ಅನ್ನೋ ವೇಗದ ಗಾಳಿಯ ಹೈವೇಗಳಿರೋದನ್ನು ನೀವು ಕೇಳಿರ್ತೀರ. ಈ ಜೆಟ್ ಸ್ಟ್ರೀಮ್ಗಳ ಬಳಿ ಕೂಡ ಈ Turbulence ಸುಳಿಗಳು ಸೃಷ್ಟಿಯಾಗಿರ್ತವೆ. ಅಲ್ಲದೆ ಪರ್ವತ ಪ್ರದೇಶಗಳ ಬಳಿ ಗಾಳಿ ಮೇಲೆ ಏಳೋದ್ರಿಂದ ಈ ಪ್ರದೇಶಗಳಲ್ಲಿ ಗಾಳಿಯ Vertical Current ಗಳಿಂದ Turbulence ಉಂಟಾಗುತ್ತೆ. ಇದರಲ್ಲೂ ಲೈಟ್ Turbulence, ಮಾಡರೇಟ್, ಸಿವಿಯರ್ ಹಾಗೂ ಎಕ್ಸ್ಟ್ರೀಮ್ Turbulence ಅನ್ನೋ ಸ್ಕೇಲ್ಗಳಿವೆ. ಸಿವಿಯರ್ ಹಾಗೂ ಎಕ್ಸ್ಟ್ರೀಮ್ Turbulence ಆದಾಗ ವಿಮಾನ ಸ್ವಲ್ಪ ಹೊತ್ತು ಕಂಟ್ರೋಲೇ ತಪ್ಪಿಡುತ್ತೆ. ಆದರೆ ವಿಮಾನ ಸಾವಿರಾರು ಅಡಿಗಳ ಎತ್ತರದಲ್ಲಿ ಹಾರೋದ್ರಿಂದ ಕ್ರ್ಯಾಶ್ ಆಗೋ ಸಾಧ್ಯತೆ ಸ್ವಲ್ಪ ದೂರ ಇರುತ್ತೆ. ಯಾಕಂದರೆ ಎಷ್ಟೇ ದೊಡ್ಡ Turbulence ಇದ್ರೂ ಕೂಡ ಕೆಲವು ಸೆಕೆಂಡ್ಗಳಿಂದ ಸುಮಾರು ಹತ್ತರಿಂದ ಹನ್ನೆರಡು ನಿಮಿಷಗಳವರೆಗೆ ಇರುತ್ತೆ. ಈ ವೇಳೆ ವಿಮಾನ ಸ್ವಲ್ಪ ಆಲ್ಟಿಟ್ಯೂಡ್ ಕಳ್ಕೋಬಹುದು. ಈಗ ನೋಡಿ, ಸಿಂಗಪುರ್ಗೆ ಹೋಗ್ತಾ ಇದ್ದ ವಿಮಾನ ಆರು ಸಾವಿರ ಅಡಿಯನ್ನು ಆರು ನಿಮಿಷದಲ್ಲಿ ಕಳ್ಕೊಂಡು ಕೆಳಗೆ ಬಂತು. ಆದರೆ ಇನ್ನೂ ಇನ್ನೂ ಹೈಟ್ ಇತ್ತು ಕೆಳಗಡೆ, ಹಾಗಾಗಿ ನೆಲಕ್ಕೆ ಅಪ್ಪಳಿಸ್ಲಿಲ್ಲ, ಕ್ರ್ಯಾಶ್ ಆಗಿಲ್ಲ.
ಟರ್ಬುಲೈ ಡೇಟಾಬೇಸ್ ಪ್ರಕಾರ ಜಗತ್ತಲ್ಲಿ ಅತಿ ಹೆಚ್ಚು Turbulence ಉಂಟಾಗೋ ರೂಟ್ಗಳು ಚಿಲಿಯ ಸ್ಯಾಂಟಿಯಾಗೋದಿಂದ ಅಮೆರಿಕದ ಸ್ಯಾಂಟಾಕ್ರೂಸ್, ಕಜಕಿಸ್ತಾನ ಅಲ್ಮಾಟಿಯಿಂದ ಕಿರ್ಗಿಸ್ತಾನದ ಬಿಷ್ಕೆಕ್ ಹಾಗೂ ಇಟಲಿಯ ಮಲನ್ನಿಂದ ಸ್ವಿಸ್ನ ಜಿನೆವಾ ಕನೆಕ್ಟ್ ಮಾಡೋ ರೂಟ್ಗಳು. Turbulence ಅವಾಯ್ಡ್ ಮಾಡೋಕ್ಕಾಗಲ್ವಾ ಸ್ನೇಹಿತರೆ? ಈ ಹಿಂದೆ ಕಾಲಕಾಲಕ್ಕೆ ಟೆಕ್ನಾಲಜಿ ಅಭಿವೃದ್ಧಿಯಾದಂತೆ ವಿಮಾನಗಳು Turbulence ಇರೋ ಪ್ರದೇಶಗಳಿಗೆ ಹೋಗೋದನ್ನ ಅವಾಯ್ಡ್ ಮಾಡೋ ದಾರಿ ಕಂಡು ಹಿಡಿಯಲಾಗಿದೆ. ಆದರೆ ಆಗ್ಲೇ ಹೇಳಿದ ಹಾಗೆ ಕ್ಲೀನ್ Air Turbulence ಝೋನ್ಗಳನ್ನ ಡಿಟೆಕ್ಟ್ ಮಾಡೋದು ತುಂಬಾ ಕಷ್ಟ. ಅದು ಕಾಣಿಸ್ತಾ ಇರಲ್ಲ, ಮೋಡ ಇರಲ್ಲ, ಏನಿರಲ್ಲ, ಗಾಳಿಯಲ್ಲಿ ಮಾತ್ರ ಪ್ರಾಬ್ಲಮ್ ಇರುತ್ತೆ, ಅದು ಹತ್ರ ಹೋಗೋ ತನಕ ಗೊತ್ತಾಗಲ್ಲ. ಸಡನ್ ಆಗಿ ಸಿಗೋದ್ರಿಂದ ಡ್ಯಾಮೇಜ್ ಮಾಡೋದು ಇದೇ Turbulence. ಹೆಚ್ಚಿನ ಡ್ಯಾಮೇಜ್ ಅಂದ್ರೆ ಪ್ರಯಾಣಿಕರಿಗೆ ಕೆಲವೊಮ್ಮೆ ಅಕ್ಕಪಕ್ಕ ಇರೋ ವಸ್ತುಗಳಿಗೆ ಹೊಡೆದು ಗಾಯಗಳಾಗ್ಬೋದು. Turbulence ಅವಾಯ್ಡ್ ಮಾಡಬೇಕಾದ್ರೆ ಮೊದಲನೇದಾಗಿ ಪೈಲಟ್ಗಳು ವೆದರ್ ಫೋರ್ಕಾಸ್ಟ್ ಹಾಗೂ ಮಳೆ ಟೈಮ್ನಲ್ಲಿ ಕಾಕ್ಪಿಟ್ನಲ್ಲಿರೋ ವೆದರ್ ರೆಡಾರ್ ಡಿಸ್ಪ್ಲೇ ಹಾಗೂ ಹೊರಗಿನ ವಾತಾವರಣವನ್ನು ಗಮನಿಸ್ತಾನೇ ಇರಬೇಕು. ಕೆಲವೊಮ್ಮೆ ವಿಮಾನದ ಮುಂದಿರೋ ಮೋಡಗಳ ಪ್ಯಾಟರ್ನ್ ಗಮನಿಸಿದ್ರೆ ಮುಂದೆ Turbulence ಇದೆಯಾ ಇಲ್ವಾ, ಇದ್ರೂ ಅದು ಯಾವ ಸ್ಕೇಲ್ನಲ್ಲಿದೆ ಅನ್ನೋದನ್ನ ಅನಲೈಸ್ ಮಾಡೋಕ್ಕಾಗತ್ತೆ. ಪರ್ವತಗಳ ಬಳಿ ಒಂದು ರೀತಿಯ Turbulence, ಜೆಟ್ ಸ್ಟ್ರೀಮ್ಗಳ ಬಳಿ ಒಂದು ರೀತಿಯ Turbulence ಇರುತ್ತೆ. ಈ ರೀತಿ Turbulence ಇರೋ ಸ್ಥಳಕ್ಕೆ ವಿಮಾನ ಎಂಟ್ರಿ ಕೊಟ್ಟಾಗ ವಿಮಾನದ ವೇಗವನ್ನ ಕಮ್ಮಿ ಮಾಡಬಹುದು. ಆಗ ವಿಮಾನದ ವೈಬ್ರೇಷನ್ ಕಮ್ಮಿ ಆಗುತ್ತೆ. ಇನ್ನು ಕೆಲವೊಮ್ಮೆ ಆ ಪ್ರದೇಶದಲ್ಲಿ ಕೆಲ ಗಂಟೆಗಳ ಹಿಂದೆ ಬೇರೆ ವಿಮಾನ ಹೋಗಿ ಆ ವಿಮಾನಕ್ಕೆ Turbulence ಎಕ್ಸ್ಪೀರಿಯನ್ಸ್ ಆಗಿದೆಯಾ, ಏರ್ ಟ್ರಾಫಿಕ್ ಕಂಟ್ರೋಲರ್ ಈ ವಿಮಾನಕ್ಕೆ ಅಲರ್ಟ್ ಕೊಡ್ತಾರೆ ಹಂಗೇನಾದ್ರೂ ಇದ್ರೆ ಆಗಲೂ ವಿಮಾನದ ವೇಗವನ್ನ ಕಮ್ಮಿ ಮಾಡಬಹುದು. ಇನ್ನು ಪೈಲಟ್ಗಳು ಜೆಟ್ ಸ್ಟ್ರೀಮ್ಗಳನ್ನ ಅನಲೈಸ್ ಮಾಡ್ತಿರ್ತಾರೆ. ಜೆಟ್ ಸ್ಟ್ರೀಮ್ಗಳ ಬಳಿ ಎಲ್ಲಾದರೂ ಡಿಸ್ಟರ್ಬೆನ್ಸ್ ಉಂಟಾಗಿ Turbulence ಉಂಟಾಗಿರ್ಬೋದಾ ಅಂತ ಅನಲೈಸ್ ಮಾಡ್ತಾರೆ. ಅಲ್ಲದೆ ಕೆಲವೊಮ್ಮೆ ವಿಮಾನ ಡೈವರ್ಟ್ ಮಾಡೋ ಪರಿಸ್ಥಿತಿ ಬರೋದ್ರಿಂದ ಮುನ್ನೆಚ್ಚರಿಕಾ ಕ್ರಮವಾಗಿ ಹೆಚ್ಚಿನ ಇಂಧನ ಲೋಡ್ ಮಾಡಲಾಗಿರುತ್ತೆ. ವಿಮಾನದ ಮೇಲಾಗೋ ಇಂಪ್ಯಾಕ್ಟ್ ಏನು? Turbulence ಅವಾಯ್ಡ್ ಮಾಡೋಕ್ ಆಗಲ್ಲ ಅಂತಾನೆ ವಿಮಾನಗಳನ್ನ Turbulence ತಡ್ಕೊಳ್ಳೋ ತರ ಡಿಸೈನ್ ಮಾಡ್ಲಾಗ್ತಾ ಇದೆ. ವಿಮಾನಗಳು ಮಾಡರ್ನೈಸ್ ಆಗ್ತಾ Turbulence ಇನ್ನಷ್ಟು ಕಮ್ಮಿ ಆಗ್ತಾ ಇದೆ ಫೀಲ್ ಆಗೋದು. ಹೆಚ್ಚಂದ್ರೆ ಲಗೇಜ್ ರ್ಯಾಕ್ ನಲ್ಲಿರೋ ಬ್ಯಾಗ್ಗಳು ತಲೆ ಮೇಲೆ ಬಂದು ಬೀಳ್ಬೋದು ಕೆಲವೊಂದ್ಸಲ. ಸೀಟ್ ಬೆಲ್ಟ್ ಹಾಕಿಲ್ಲ ಅಂದ್ರೆ ಸಿಂಗಪುರ್ ವಿಮಾನದಂತ ಸಿವಿಯರ್ ಕೇಸ್ಗಳಲ್ಲಿ ಪ್ರಯಾಣಿಕರು ಎದುರುಗಡೆ ಇರೋ ಸೀಟಿಗೆ, ಅಕ್ಕಪಕ್ಕ ಇರೋ ವಸ್ತುಗಳಿಗೆ, ವಿಮಾನದ ಬಾಡಿಗೆ ಗುದ್ದಿ ಹೊಡೆದು ಇದ್ದಕ್ಕಿದ್ದಾಗೆ ಬಂದು ಬಸ್ಸನ್ನು ಜೋರಾಗಿ ಹಿಂಗೆ ದೈತ್ಯ ಒಂದು ಜೀವಿ ಬಂದು ಶೇಕ್ ಮಾಡಿದ್ರೆ ಹೆಂಗಾಗತ್ತೆ, ಆ ಥರ ಆಗುತ್ತೆ ವಿಮಾನದೊಳಗಡೆ. ಸೊ ಹೊಡ್ಸ್ಕೋಬೋದು. ಜೊತೆಗೆ ಪ್ರಯಾಣಿಕರು ಸೀಟ್ ಬೆಲ್ಟ್ ಹಾಕಿದಾರ ಇಲ್ವಾ ನೋಡೋಣ ಅಂತ ಬರೋ ಸಿಬ್ಬಂದಿ ಇರ್ತಾರಲ್ಲ, ಓಡಾಡ್ತಿರ್ತಾರಲ್ಲ, ಅವ್ರು ಸಿಕ್ ಸಿಕ್ಕಿದಕ್ಕೆ ಡಿಕ್ಕಿ ಹೊಡೆದು ಅವರಿಗೂ ಕೂಡ ಏಟಾಗತ್ತೆ. ಆದರೆ ಪ್ರಯಾಣಿಕರು ಮೃತಪಡುವಂಥ ಕೇಸ್ ತುಂಬಾನೇ ರೇರ್. ನಾಸಾ ಸೇರಿದಂತೆ ಹಲವು ಸಂಸ್ಥೆಗಳು Turbulence ಇರೋ ಪ್ರದೇಶಗಳ ಬಗ್ಗೆ ಮುಂಚಿತವಾಗಿ ವಾರ್ನಿಂಗ್ ಕೊಡೋ ಟೆಕ್ನಾಲಜಿಯನ್ನ ಡೆವಲಪ್ ಮಾಡೋಕ್ಕೂ ಕೂಡ ಪ್ರಯತ್ನ ಪಡ್ತಾ ಇದೆ. ಹವಾಮಾನ ಬದಲಾವಣೆಯಿಂದ ಹೆಚ್ಚಾಯ್ತಾ Turbulence? ಹವಾಮಾನ ಬದಲಾವಣೆ ಹೇಗೆಲ್ಲ ಪರಿಣಾಮ ಬೀರುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ತಾಪಮಾನ ನೀರಿನ ವೇಗವನ್ನ ಕೂಡ ಜಾಸ್ತಿ ಮಾಡುತ್ತೆ, ಗಾಳಿಯ ವೇಗವನ್ನು ಜಾಸ್ತಿ ಮಾಡುತ್ತೆ. ಇತ್ತೀಚೆಗೆ ವಿಮಾನಗಳಲ್ಲಿ ಹೆಚ್ಚಿನ Turbulence ನ ಇನ್ಸಿಡೆಂಟ್ಸ್ ರಿಪೋರ್ಟ್ ಆಗ್ತಿದೆ. ಹವಾಮಾನ ಬದಲಾವಣೆಯಿಂದ ಜೆಟ್ ಸ್ಟ್ರೀಮ್ಗಳ ತಾಪಮಾನದಲ್ಲೂ ಹೆಚ್ಚಿನ ಏರಿಳಿತ ಕಂಡುಬರೋದ್ರಿಂದ Turbulence ಹೆಚ್ಚಾಗಿ ಜನರೇಟ್ ಆಗ್ತಾ ಇದೆ ಅಂತ ತಜ್ಞರು ಅಭಿಪ್ರಾಯವನ್ನ ಕೊಡ್ತಾ ಇದ್ದಾರೆ.
ಅಲ್ಲದೆ ಪರಿಸ್ಥಿತಿ ಹೀಗೆ ಮುಂದುವರೆದ್ರೆ ಮುಂದಿನ ಒಂದೆರಡು ದಶಕಗಳಲ್ಲಿ ಜೆಟ್ ಸ್ಟ್ರೀಮ್ನಿಂದ ಉಂಟಾಗೋ ಸಿವಿಯರ್ ಟರ್ಬುಲೆನ್ಸ್ಗಳು ಜಾಸ್ತಿ ಆಗಲಿವೆ ಅಂತ ಕೂಡ ಹೇಳಲಾಗ್ತಾ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು Turbulence ಬಗ್ಗೆ ನಿಮಗೆ ಒಂದಷ್ಟು ಮಾಹಿತಿಯನ್ನ ಕೊಡೋ ಪ್ರಯತ್ನ. ಸ್ನೇಹಿತರೆ, ಭಾರತದಲ್ಲೂ ಕೂಡ ಇತ್ತೀಚೆಗೆ ಏರ್ ಟ್ರಾವೆಲ್ ತುಂಬಾ ಕಾಮನ್ ಆಗ್ತಾ ಇದೆ. ಹೋಗಿಲ್ಲ ಇನ್ನು ಯಾರು, ಅವರು ಕೂಡ ಹೋಗಬೇಕು ಅಂತ ಅನ್ಕೊಳ್ತಾ ಇರ್ತಾರೆ. ಹಾಗಾಗಿ ಈ Turbulence ಬಗ್ಗೆ ತಿಳ್ಕೊಂಡಿರೋದು ತುಂಬಾ ಇಂಪಾರ್ಟೆಂಟ್. ವಿಮಾನದಲ್ಲಿ ಅವಾಗವಾಗ ಅನೌನ್ಸ್ ಮಾಡ್ತಾ ಇರ್ತಾರೆ, ಸ್ವಲ್ಪ Turbulence ಇದೆ, ಸೀಟ್ ಬೆಲ್ಟ್ ಹಾಕಿಲ್ಲ ಅಂದರೆ ಇವಾಗಲೇ ಹಾಕೊಳ್ಳಿ ಅಂತ ಹೇಳ್ತಿರ್ತಾರೆ. ಸೊ ಇದು ಗೊತ್ತಿರಬೇಕು ಎಲ್ರಿಗೂ ಕೂಡ ಈ ಮಾಹಿತಿ. ಹಾಗಾಗಿ ಇದನ್ನು ಎಷ್ಟಾಗುತ್ತಷ್ಟು ಜನಕ್ಕೆ ಶೇರ್ ಮಾಡಿ. ಇಂತಹ ಅಪರೂಪದ ಹಾಗೂ ಉಪಯುಕ್ತ ಮಾಹಿತಿಯನ್ನ ಪಡಿತಾನೆ ಇರೋಕೆ Masth Magaa ಡಾಟ್ ಕಾಮ್ನ ಈ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.